ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree.
ಇನ್ನೂ ಗುಡ್ಡೆಲ್ಲ ಕಾಣ್ತಾ ಇಲ್ಲ, ಮಂಜು ಮುಚ್ಕೊಂಡಿದೆ, ಸಿಕ್ಕಾಬಟ್ಟೆ ಮಳೆ. ನಮ್ಮ ಯಜಮಾನ್ರು ಕೂಡ ಮೈಸೂರಿಗೆ ಹೊರಡೋಕ್ಕೆ ರೆಡಿಯಾಗಿದ್ದಾರೆ.
ಚಳಿ ಅಂತ ಟೀ ಮಾಡ್ಕೊ ಕುಡ್ಕೊಂಡು ನಮ್ಮ ತಂದೆ ತಾಯಿ ಇಬ್ಬರು ಕೂತಿದ್ದಾರೆ. ನಮ್ಮ ತಂದೆಯವ್ರಿಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಇವಾಗ ಅವರು ಮಳೆ ಇಲ್ಲದೆ ಹೋಗಿದ್ರೆ ಹೊಲಕ್ಕೆ ಹೋಗಿರೋರು.
ನೋಡಿ, ಇನ್ನೂ ಮಲಗಿದ್ದಾರೆ. 7:30 ಆಗಿದೆ, ಇನ್ನೂ ಮಲಗಿದ್ದಾರೆ. ಚಳಿ ಅಂತ ಮಳೆ ಅಂತ ಎದ್ದಿಲ್ಲ. ಹೇಳ್ರ ಮೆಕ್ಕೆ. ಓ ಎದ್ದಳು, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳು, ಗುಡ್ ಮಾರ್ನಿಂಗ್ ಹೇಳಲ್ವಾ? ರಾತ್ರಿ ಎಲ್ಲ ಅಳು ಅಳು ಅಳು, ಬರೀ ಅಳೋದೆ. ಇಡ್ಲಿ ಮಾಡ್ತಾಯಿದ್ದೀವಿ ಬೆಳಗ್ಗೆನೆ. ಇಲ್ಲಿಗೆ ಸಾಂಬಾರ್ದು ಇಡ್ಲಿ ಮಾಡ್ತಾ ಇದ್ದಾರೆ ಇವತ್ತು.
ಮರಿ ಹಿಡ್ಕೊ ಬಂದು ಇಲ್ಲಿ ಹಾಕ್ಬಿಡು.
ನಮ್ಮ ಮರಿಗೆ ಮತ್ತೆ ಕಣ್ಣಿಗೆ ಬಿಳುಪು ಕೂತಿದೆ. ಅದಕ್ಕೆ ಇವತ್ತು ಸ್ಟೌವಲ್ಲೇ ಕುಡುಗಲು ಕಾಯಿಸ್ಕೊತಾ ಇದ್ದೀವಿ. ಸ್ವಲ್ಪ ಬಿಸಿನೀರಿಟ್ಟು ನೋಡಿ, ದೋಸೆ ಇಟ್ಟು ಒಂದ್ಸರಿ ದೋಸೆ ತಿನ್ನೋರಿಗೆ ಬಿಸಿ ಬಿಸಿ ಹಾಕ್ಕೊಟ್ಟಿದ್ದೀವಿ. ನೆಕ್ಸ್ಟ್ ತಿನ್ನೋರಿಗೆ ಹಾಕ್ಕೊಡ್ಬೇಕು. ಇನ್ನು ಸುಟ್ಟಿಟ್ಬಿಟ್ರೆ ತಣ್ಣಗೆ ಈಗ ಮಳೆ ಚಳಿ, ಅದಕ್ಕೆ ಮಾಡಿಲ್ಲ. ದೋಸೆ ಹಾಕ್ತಾ ಇದ್ದಾರೆ ಫ್ರೆಂಡ್ಸ್ ನಮ್ಮಮ್ಮ. ಮಳೆ, ಕರೆಂಟ್ ಇಲ್ಲ, ಎಲ್ಲ ಕತ್ಲೆ ಕತ್ಲೆ. ನಮ್ಮ ತಂದೆಯವರು ಅಂತೂ ಫುಲ್ ಬೇಜಾರು, ಮಳೆ ಮಳೆ ಅಂತ. ಗದ್ದೆಗೆ ಹೋಗಂಗಿಲ್ಲ, ಹೊಲಕ್ಕೆ ಹೋಗಂಗಿಲ್ಲ. ನಿನ್ನೆ 4 ಗಂಟೆಲಿ ಇಟ್ಕೊಂಡಿರೋ ಮಳೆ ಇನ್ನೂ ಬಿಟ್ಟಿಲ್ಲ. ಬಿತ್ತನೆ ಈರುಳ್ಳಿ ತಂದು ಗುಡ್ಡೆ ಹಾಕೊಂಡಿದ್ದಾರೆ, ಹೊಲಕ್ಕೆ ಹಾಕಬೇಕು. ಇನ್ನು ಹಾಕೋದಕ್ಕೆ ಇಲ್ಲಿ ಮಳೆ ಇರೋದ್ರಿಂದ ಇನ್ನೂ ಒಂದು 3-4 ದಿನ ಆಗಬಹುದು. ಇನ್ನು ಹೊಲ ಎಲ್ಲ ಒಣಗಿ ಅದು ಉಳಿಸಿ ಪಟ ಎಲ್ಲ ಎಳಿಸ್ಬೇಕಲ್ಲ. ನೋಡಿ, ಇಲ್ಲೇ ಮೊಳಕೆ ಬಂದ್ಬಿಟ್ಟಿದೆ ಈರುಳ್ಳಿಗಳೆಲ್ಲ. ರೈತರಿಗೆ ತುಂಬಾ ಕಷ್ಟ ಆಗ್ಬಿಡುತ್ತೆ ಒಂದೊಂದ್ಸರಿ.
ನಾನು ನಮ್ಮವ್ವನ ಕರ್ಕೊಂಡು ಕೂತಿದ್ದೀನಿ. ನನ್ನ ತಂಗಿ ಮನೆಗೆ ನೀರು ಹಿಡಿತಾರೆ, ಮತ್ತು ನಮ್ಮ ತಾಯಿಯವರು ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ. ನಮ್ಮವ್ವನಿಗೆ ಜ್ವರ ಬಂದುಬಿಟ್ಟಿದೆ. ಅವಳನ್ನ ಕೂಡ ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಮಳೆ ಅಂತ ಕೂತಿದ್ದೀವಿ, ಮಳೆ ನಿಂತ ಮೇಲೆ ಕರ್ಕೊಂಡು ಹೋಗಬೇಕು. ಅವನು ಪಾಪ್ಕಾರ್ನ್ ಇಟ್ಕೊಂಡಿದ್ದಾನೆ, ನನಗೆ ಪಾಪ್ಕಾರ್ನ್ ಮಾಡಿಕೊಡು ಬಾ ಅಂತ. ನಮ್ಮಮ್ಮ ಬೈತಾರೆ, ಬೇಡ ಅಂತ.
ನಮ್ಮ ಹಳ್ಳಿ ಕಡೆ ಮಳೆ ಬಂತು ಅಂದರೆ, ಮಳೆ ಗಾಳಿ ಜಾಸ್ತಿ ಆಗಿಬಿಟ್ರೆ ಕರೆಂಟು ಹೋಗ್ತಾನೇ ಇರುತ್ತೆ. ಅದಕ್ಕೆ ಸ್ವಲ್ಪ ಸಾಂಬಾರು ಮಾಡಿಟ್ಬಿಡೋಣ, ಕರೆಂಟ್ ಇರ್ಬೇಕಾದ್ರೆ. ಕತ್ತಲೆ, ತುಂಬ ಕತ್ತಲೆ ಆಗಿಬಿಟ್ರೆ ಏನೂ ಕಾಣೋಗೋದೇ ಇಲ್ಲ. ಅದಕ್ಕೆ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊಪ್ಪು ತೊಗೊಂಡು ಬಂದಿದ್ದೀನಿ ನಿನ್ನೆ ಸಂತೆಯಿಂದ. ಅದನ್ನೆಲ್ಲ ಕ್ಲೀನ್ ಮಾಡಿ ಮಸ್ಸೊಪ್ಪು ಸಾಂಬಾರು ಮಾಡಿ ಇಟ್ಕೋತಾ ಇದ್ದೀನಿ. ನಿಧಾನಕ್ಕೆ ರೈಸ್ ಮಾಡಿಕೊಂಡ್ರೆ ಆಯಿತು ಅಂತ ಹೇಳಿ ಹೀಗೆ ಅಡುಗೆ ಮಾಡ್ತಿರ್ಬೇಕಾದ್ರೆ ನಮ್ಮ ತಾತನಿಗೆ ಹುಷಾರಿಲ್ಲ ಅಂತ ಬಂದು ಹೇಳಿದ್ರು. ಹಾಗೆಯೇ ನಮ್ಮ ತಾತನ ನೋಡ್ಕೊಬರೋಣ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಕೊಡು ಕೊಡು ಬಿಟ್ಕೊಳ್ಳ.
ಯಾಕೆ ದೋಸೆ ಇಸ್ಕೊ ಬಂದು ಬಿಸಿ ದೋಸೆ.
ಹಲೋ.
ಒಂದು ತಿನ್ಕೊಮ್ಮ, ಒಂದೇ ಒಂದ.
ಅಂಬ್ಲಿ ಕುಡಿಸ್ತಿ ಕಣ.
ಅಂಬ್ಲಿ ಅತಿಕೈ ಮಾಡ್ದಲಿ.
ಹಲೋ.
ಅದ್ನೇ ಕುಡಿಸಿದ್ದು.
ಬಿಟ್ಬಿಡಕತ್ತಾಗ ಕುಡ್ಕಲಿ ಬಿಸಿ.
ಬಿಸಿ ಬಿಸಿ ಕುಡಿಲಿ ಕೊಡಿ.
ದೋಸೆ ಬಿಸಿದೆ.
ಹಾಂ.
ಕಣ್ ಕಣ್ ಮೆಣಸ್ತಾ ಇದ್ದಾಳೆ.
ಅದೇ ದಮ್ಮು ಸುಲ್ ಜಾಸ್ತಿ ಆಗ್ಬಿಟ್ಟಿದೆ ಚಳಿಗೆ.
ಎಲ್ಲ ಬಂತು ಬರಮ್ಮ.
ನಮ್ಮ ತಾತನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಪಾಪು ಕೂಡ ಹುಷಾರೇನಿಲ್ಲಲ್ಲ, ಅವ್ರ ಜೊತೆಗೆ ಪಾಪನ್ನು ಕಳಿಸ್ತಾ ಇದ್ದೀವಿ. ನಮ್ಮ ತಾತ ಅಂದರೆ ನಮ್ಮ ತಂದೆಯವರ ಚಿಕ್ಕಪ್ಪ ಅವರು. ಹೋಗ್ತಾ ಇದ್ದಾರೆ. ಪಾಪ ಈ ಚಳಿಗೆ ದಮ್ಮಸು ಜಾಸ್ತಿ ಆಗ್ಬಿಟ್ಟಿದೆ. ಹಾಗೇನೆ ಹಾಸ್ಪಿಟ್ಲಿಂದ ತೋರಿಸ್ಕೊಂಡು ಕೂಡ ಬಂದರು. ಪಾಪನ ಕೂಡ ಹಾಸ್ಪಿಟ್ಲಿಂದ ಬಂದಳು, ತೋರಿಸ್ಕೊಂಡು ಟಾನಿಕ್ ಬರ್ಕೊಟ್ಟಿದ್ದಾರೆ. ನಮ್ಮ ತಾತನ್ನೇ ಒಂದಿನ ಇಲ್ಲೇ ಅಡ್ಮಿಟ್ ಮಾಡಿ ಅಂತ ಹೇಳಿದ್ದಕ್ಕೆ ಕೊಳೆಯಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅವ್ರನ್ನ. ಅಲ್ಲೇ ಒಂದಿನ ಅಡ್ಮಿಟ್ ಮಾಡಿದ್ದಾರೆ. ಹಾಗೆ ನಮ್ಮ ಅಜ್ಜಿನ ಹೋಗಿ ಮಾತಾಡಿಸ್ಕೊಬರೋಕ್ಕೆ ಅಂತ ಹೋದೆ. ಕೂತಿದ್ರು, ಅವ್ರಿಗೂ ಹುಷಾರಿಲ್ಲ. ಈ ಮಳೆಯಿಂದ ಎಲ್ರಿಗೂ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋದೇ ಆಗಿಬಿಟ್ಟಿದೆ. ವಯಸ್ಸಾದವ್ರಿಗೆ ಮತ್ತು ಮಕ್ಕಳಿಗೆ ಜ್ವರ, ಚಳಿ, ಶೀತ ಜಾಸ್ತಿ ಆಯ್ತು. ನಮ್ಮ ತಂದೆಯವರು ಕೂಡ ಈಗ ಆಡು ಮೇಯಿಸ್ಕೊಬಂದು ಪಾಪ ಚಳೀಲಿ ನೆನ್ಕೊಂಡು ಟೀ ಕುಡಿತಾಯಿದ್ದಾರೆ. ನಮ್ಮ ತಾಯಿನೂ ಕೂಡ ಹೋಗಿದ್ದು ಬಂದರು. ನಮ್ಮ ತಾತನ ಅಡ್ಮಿಟ್ ಮಾಡಿಬಿಟ್ಟು ಬಂದಿದ್ದಾರೆ 5 ಗಂಟೆ ಬಸ್ಸಲ್ಲಿ. ಈಗ ನಮ್ಮ ತಾಯಿ ಕೂಡ ಅಲ್ಲಿ ಶೀತ ಆಗ್ಬಿಟ್ಟಿದೆ, ಅಲ್ಲಿ ಮಳೆನೇ ನಿಂತಿಲ್ಲ. ಮತ್ತು ಅಜ್ಜಿ ಮನೆ ಕಡೆ ಹೋಗೋಣ ಅಂದು ಆಗಲಿಲ್ಲ, ಬೆಳಗ್ಗೆ ಹೋಗಬೇಕು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.